ಬೇರೆ ಬೇರೆ
ಕೃಷ್ಣೆಯ ಸಂತ್ರಸ್ತರ ಹೋರಾಟಕ್ಕೆ ಪತ್ರಕರ್ತರ ಸಂಘದ ಬೆಂಬಲ. ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸಬೇಕು ಎಂದು ಆಗ್ರಹಿಸಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿ ಹಮ್ಮಿಕೊಂಡಿರುವ ಅಹೋರಾತ್ರಿ ಧರಣಿ ಸರದಿ ಉಪವಾಸ ಸತ್ಯಾಗ್ರಹಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬಾಗಲಕೋಟೆ ಜಿಲ್ಲಾ ಘಟಕವು ಬೇಷರತ್ ಬೆಂಬಲ ನೀಡಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿತು. ಜಿಲ್ಲಾ ಆಡಳಿತದ ಮುಂಭಾಗದಲ್ಲಿ ಪ್ರಾರಂಭಗೊಂಡಿರುವ ಹೋರಾಟದ ಐದನೇ ದಿನವಾದ ಶನಿವಾರ ನಡೆದ ಹೋರಾಟದಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆನಂದ್ ದಲ್ವಂಜನ್, ಏಷ್ಯಾದಲ್ಲಿಯೇ ಬೃಹತ್ ನೀರಾವರಿ ಯೋಜನೆ ಆಗಿರುವ ಕೃಷ್ಣಾ ಮೇಲ್ದಂಡೆ ಯೋಜನೆ ಪ್ರಾರಂಭಗೊಂಡು ದೀರ್ಘಕಾಲವಾದರೂ ಇದುವರೆಗೆ ಪೂರ್ಣಗೊಳ್ಳದಿರುವುದು ದುರಂತವೇ ಸರಿ. ಪಕ್ಷಾತೀತ, ಜಾತ್ಯತೀತ ಜಿಲ್ಲೆಯ ಯಾವುದೇ ಸಮಸ್ಯೆ ಹಾಗೂ ಅಭಿವೃದ್ಧಿ ಕಾರ್ಯಗಳಿಗೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಬೆಂಬಲಿಸುತ್ತದೆ. ನ್ಯಾಯಯುತವಾಗಿರುವ ಕೃಷ್ಣಾ ಮೇಲ್ದಂಡೆ ಯೋಜನೆ ಹೋರಾಟಕ್ಕೆ ಸ್ಪಂದಿಸಿ ಸರ್ಕಾರವು ಎಚ್ಚೆತ್ತುಕೊಂಡು ಅಗತ್ಯ ಅನುದಾನ ನೀಡಿ ಯೋಜನೆ ಪೂರ್ಣಗೊಳಿಸಲು ಆಗ್ರಹಿಸಿದರು.
ಅಧಿಕಾರಿಗಳ ಕಚೇರಿ ಎದುರುಗಡೆ ತಿಂಗಳಾನುಗಟ್ಟಲೆ ನಿರಂತರವಾಗಿ ಹೋರಾಟ ನಡೀತಿತ್ತು. ಪ್ರತಿದಿನ ಬೇರೆ ಬೇರೆ ಸಂಘಟನೆಗಳು ಭಾಗವಹಿಸ್ತಿದ್ವು. ಅವಾಗೂ ಸಹಿತ ನಾವು ಕಾರ್ಯನಿರತ ಪತ್ರಕರ್ತರ ಸಂಘದಿಂದಲೂ ಸಹಿತ ಪತ್ರಕರ್ತರ ಸಂಘಟನೆಯಿಂದ ಆ ಹೋರಾಟದಲ್ಲಿ ಭಾಗವಹಿಸಿದ್ವಿ. ಏನಾಗ್ತಾ ಇದೆ ಅಂತಂದ್ರೆ, ಇಡೀ ದೇಶದ ವ್ಯವಸ್ಥೆಯಲ್ಲಿ ನೀರಾವರಿ ಯೋಜನೆಗಳನ್ನ ಅನುಷ್ಠಾನ ಮಾಡಬೇಕಾದಂತಹ ಸಂದರ್ಭದಲ್ಲಿ ಬಹುತೇಕ ಸರ್ಕಾರಗಳು ನೆಪ ಮಾತ್ರದ ಯೋಜನೆಗಳನ್ನ ಮಾಡಿದರೆ, ಇನ್ನು ಕೆಲವು ನೆರೆಯ ಆಂಧ್ರವನ್ನ ನೋಡಿ ಕಲಿಬೇಕಾಗಿದೆ ನಾವು. ನೆರೆಯ ಆಂಧ್ರದಲ್ಲಿ ಅವರು ಅಣೆಕಟ್ಟುಗಳನ್ನ ಅನಧಿಕೃತವಾಗಿ ಕಟ್ಟಿ ಅಣೆಕಟ್ಟುಗಳನ್ನು ಸಹಿತ ನಿರ್ಮಾಣ ಮಾಡಿ ನೀರಾವರಿ ಯೋಜನೆಗಳನ್ನು ಸದುಪಯೋಗ ಮಾಡ್ಕೊತಾ ಇದ್ದಾರೆ. ನಾವು ನ್ಯಾಯಬದ್ಧವಾಗಿ 524.6ರಲ್ಲಿ ಏನು ನ್ಯಾಯಬದ್ಧವಾಗಿ ಸುಪ್ರೀಂ ಕೋರ್ಟ್ ಕೃಷ್ಣಾ ನ್ಯಾಯಾಧೀಕರಣ, ಬ್ರಿಜೇಶ್ ಕುಮಾರ್ ನೇತೃತ್ವದ ಕೃಷ್ಣಾ ನ್ಯಾಯಾಧೀಕರಣ ತೀರ್ಪು ನೀಡಿದ್ರು ನಂತರ ಇವತ್ತಿಗೂ ಸಹಿತ ಅನುಷ್ಠಾನ ಆಗಿಲ್ಲ ಅಂತಂದ್ರೆ ನಮ್ಮ ಇಚ್ಛಾಶಕ್ತಿ ಕೊರತೆನೋ ಅಥವಾ ನಮ್ಮನ್ನು ಆಳುವ ಸರ್ಕಾರಗಳ ನಿರ್ಲಕ್ಷ್ಯತನವೋ ಅಂತಕ್ಕಂಥ ನೋವು ನಮ್ಮನ್ನು ಕಾಡ್ತಾ ಇದೆ. ಈಗ
ಹಿರಿಯ ಪತ್ರಕರ್ತರಾದ ಚಂದ್ರಶೇಖರ್ ಜಿಗಜಿನ್ನಿ, ಉಮೇಶ್ ಪೂಜಾರಿ, ಸುಭಾಷ್ ಹೊದ್ಲೂರ್, ರವಿರಾಜ್ ಗಲಗಲಿ, ವಿಠ್ಠಲ್ ಬಲ್ಕುಂದಿ, ಪ್ರಕಾಶ್ ಜಿಗಜಿನ್ನಿ, ರವಿ ಹಳ್ಳೂರ್, ರವಿ ಮೂಕಿ, ಸುಧೀರ್ ಕಲಕೇರಿ, ಗುರು ಚಿದಾನಂದ ಹಿರೇಮಠ್, ವೀರೇಶ್ ಹಿರೇಮಠ್, ಶಂಕರ್ಲಿಂಗ್ ದೇಸಾಯಿ, ವಿವೇಕಾನಂದ ಗರ್ಸಂಗಿ, ಬೀಳಗಿ ತಾಲೂಕು ಕಾನಿಕ ಅಧ್ಯಕ್ಷ ಸುಭಾಷ್ ರಾಠೋಡ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.